ಸರ್ ಕೊಡಿ.
ಭಾರತೀಯ ಕಿಸಾನ್ ಸಂಘಕ್ಕೆ, ಭಾರತೀಯ ಕಿಸಾನ್ ಸಂಘಕ್ಕೆ.
ಹಾಕ್ರಿ ಸರ್, ಹಾಕ್ರಿ, ಘೋಷಣೆ ಹಾಕ್ರಿ.
ಸರ್ ಏನ ಕಟ್ಟಿರ.
ಭಾರತೀಯ ಕಿಸಾನ್ ಸಂಘಕ್ಕೆ
ಸರ್.
भगवान बलराम की। कौन बनाता हिंदुस्तान?
भारत के मजदूर किसान।
कौन बनाता हिंदुस्तान?
भारत के मजदूर किसान।
कौन हमारा सुखदाता? ಆಲ್ಮಟ್ಟಿ ಐದ್ನೂರ ಇಪ್ಪತ್ನಾಲ್ಕು ಮೀಟರ್.
ಆಗಲೇಬೇಕು.
ಆಲ್ಮಟ್ಟಿ ಐದ್ನೂರ ಇಪ್ಪತ್ನಾಲ್ಕು ಮೀಟರ್. ರೇವಣ ಸಿದ್ದೇಶ್ವರ ಏತ ನೀರಾವರಿ. ಬುಟ್ಟಿ ಬಸವಣ್ಣ ಕೆನಲ್ ಪೂರ್ತಿ ಆಗಬೇಕು. ಚಿಮ್ಮಲಿಗೆ ಏತ ನೀರಾವರಿ. ಜಿಲ್ಲಾ ಸಮಗ್ರ ನೀರಾವರಿ. ಭಾರತ್ ಮಾತಾ ಕಿ.
गो माता की,
ಭೂ ಮಾತಾ ಕಿ, ಭಗವಾನ್ ಬಲರಾಮ.
ಇಪ್ಪತ್ನಾಲ್ಕು. ರೇವಣ ಸಿದ್ದೇಶ್ವರ ಪೂರ್ತಿ ನೀರಾವರಿ ಪೂರ್ತಿ. ಉಳಿದ ಚಿಮ್ಮಲಿಗಿ ಏತ ನೀರಾವರಿ ಕಾಮಗಾರಿ. ಭಾರತೀಯ ಕಿಸಾನ್ ಸಂಘಕ್ಕೆ, ಭಾರತ್ ಮಾತಾ ಕಿ.
ಬೇಡ್ರಿ ಹೋಗ್ಲಾರ ಸಾಕು.
ಇವ್ರು ಏನು ಲೆಕ್ಕ ಹಾಕೋತಾರ, ಅಧಿಕಾರಿಗಳು ಏನು ಲೆಕ್ಕ ಹಾಕ್ತಾರ, ಅದೇ ಯಾವ ರೈತರಿಗೆ ಕೇಳಿ ಯಾವ ಇದಕ್ಕೆ ನೀರು ಎಟ್ಟತ್ತದ, ಯಾವ ಸೀಸನ್ದಾಗ ಎಷ್ಟು ಬಿಡಬೇಕು ಕೇಳಿ ಏನಾರೇ ಸಲಹಾ ಸಮಿತಿ ಒಳಗೆ ವಿಚಾರ ಮಾಡಿ ಚರ್ಚೆ ಮಾಡಿ ನೀರು.
ಅದು ನನ್ನ ಲೆವೆಲ್ ಐತೆ.
ಇಲ್ಲ ಇಲ್ಲ ಕೇಳ್ರಿ, ನಾವು ವಿಷಯ ಅದಕ್ಕೆ ಹೇಳ್ತೇವಿ.
ನಮಗೆ ಯಾರು ಸಿಗ್ತಾರೆ ಅವ್ರಿಗೆ ಹೇಳ್ಬೇಕಲ್ಲ ಮತ್ತೆ ಎಲ್ಲಿ ಯಾವಾದ್ರು
ನಾವು ಹೇಳ್ಬೇಕಂದ್ರೆ ನೀವು ಅಲ್ಲಿ
ಈಗ ನೀವು ಹೇಳಕ್ಕೆ ಬಂದಿರಲ್ಲ,
ನೀವು ನೀವು
ಅಲ್ಲಿ I C C
ನಿಮಗೆ ಹೇಳ್ತೀರಿ.
ಅವ್ರಿಗೆ ಹೇಳ್ರಿ, ನೀವು ಅವ್ರಿಗೆ
ಅಲ್ಲ, I C C ಯಾವ್ದಾಗ ಹೇಳಾರ್ದ ನೀವು ಏನಾರ ಇದಕ್ಕೆ ಹೇಳಿದ್ರೆ ಹ್ಯಾಂಗ್
ಅಲ್ಲ, I C C
ಹೇಳ್ರಿ.
ಮಾಡೋದು?
ಅವರೇ ಬರ್ಲೇ ಇಲ್ಲಿ.
ನಾವು ನಿಮಗೆ ಈಗ ಅವ್ರು
ಹಾ
ಆಯ್ತು, ಹಿಂಗರಿ
ಬರ್ತಾನೆ ಇಲ್ಲೇ ಕುಂದಿರ್ತೀನಿ.
ಆಯ್ತ್ರಪ್ಪ, ನಾವು ಇದ್ದದ್ದು ಹೇಳತ್ತೀವಿ ನಾವು.
ನಾವು ಹೇಳೋದು ನಿಮ್ಮ ನಮ್ಮ ಅಹವಾಲ ನಿಮಗೆ ಹೇಳಕತ್ತೀವಿ.
ಹಂಗಲ್ಲ, ನೀವು ನೋಡ್ರಿ, ನಾ ಏನಂತೀನಿ, ನಮ್ಮ ಪಾಯಿಂಟಿಗೆ ನೀರು ಕೆರೆ ನೀರು ಅದ್ರ ಸಂಬಂಧ ಮಾತಾಡೋದು. ಈಗ I C C ಆಮೇಲೆ ಅದು ಕೊಟ್ಟಾರ ಆ ಕಡೆ ಈ ಕಡೆ ನಮ್ಮ ಲೆವೆಲ್ ಎಲ್ಲ ನಿಮಗೂ ಗೊತ್ತಿರೋದು. ಈ ಈ ಇದೇ ನಿಮ್ದು ಸಮಸ್ಯೆ ಅದ, ಅದಕ್ಕೊಂದೇ ಇದು ಮಾತಾಡೋದು ಈಗ.
ಇವತ್ತ ಇವತ್ತೇ ಹರಿದು ಬಿಡ್ರಿ ಅದು.
ಅದನ್ನ ತಂದ್ರೆ ನಂದೇನು ಸಮಸ್ಯೆ ಬಗೆಹರ್ತದೆ ಗೌಡ್ರೆ, ಹೇಳಿ ನೀವು.
ಹ್ಮ್
ಈಗ
ಹ್ಮ್
ಟೋಟಲ್ ಅಷ್ಟು ನೀರಿತ್ತು. ಈ ಸಲ ಮಳೆ ಭಾಳ ಆಗೈತೆ.
ಇಲ್ಲ, ಮಳೆ ಭಾಳ ಆದ್ರೂ ಕೂಡ ಒಂದ್ ನಾನು ನಾನು ಹೇಳ್ತೀನಿ, ನಿಮ್ಮ ನಿಮ್ ಅದಕ್ಕಿಂತ ಜಾಸ್ತಿ ಆಗತ್ತೆ.
ಒಂದು ನಿಮಿಷ ನಂದು
ನೀವು ನೀರು ಜಾಸ್ತಿ ಬಿದ್ರು ಅಷ್ಟೇ ಇರೋದು, ಕಮ್ಮಿ ಬಿದ್ರು ಅಷ್ಟೇ ಇರೋದು. ಒಂದ್ಸಲ ಅದು ತುಂಬ್ತಂದ್ರೆ ಮುಗೀತು, ಹೆಚ್ಚಿಗಿದ್ದಿದ್ದು ಅದು ತಾನೇ ಕೆಳಗೆ ಹೋಗ್ಬಿಡ್ತೈತೆ ಅದು.
ಈಗ
ಹಾ, ಅದು ಇರೋದು ಕೆಪಾಸಿಟಿ ಏನೈತಲ್ಲ ಅದು ಅದು ಅಷ್ಟೇ ಇರೋದಲ್ಲ, ನೀರು ಜಾಸ್ತಿ ಆಗಲಿ ಬೆಳಗಿಲ್ಲ. ಹಾ ಹೌದು,
ರೇನ್ಫಾಲ್ ಡೇಸ್ ಎಷ್ಟಿತ್ತು ಈ ವರ್ಷ?
ಅಲ್ಲಿ ತನಕ ತುಂಬಿ ಅಲ್ಲಿ ತನಕ ಬಿಟ್ಟಿವಿ. ಈಗ ಯಾನೇ ಬೆಳೆ ಕೊಟ್ಟಿವಲ್ಲ ಹಾಗೆ ಅದಕ್ಕೆ.
ನಾ
ಹೇಳ್ರಿ.
ಹಾ ಹೇಳಿ ಹೇಳಿ ಹೇಳಿ.
ಹೇಳ್ತಾನೆ ಕೇಳ. ರೇನ್ಫಾಲ್ ಡೇಸ್ ನಾಲ್ಕು ತಿಂಗಳು ಮಳೆ ಆಗಿಲ್ಲ, ರಿಕ್ವೈರ್ಮೆಂಟ್ ಇರಲಿಲ್ಲ, ನೀರು ಬಿಟ್ಟಿಲ್ಲ.
ಹ್ಮ್ ಹೌದು. ಹಾ ಏ ಬಿಟ್ಟಿವಿ, ಅಲ್ಲಿ ತನಕ ಕಂಟಿನ್ಯೂ ಬಿಟ್ಟಿವಿ.
ನೀರು ಈಗ ಮಳೆ ಆದ್ರೆ ನೀರು ಎದಕ್ಕೆ?
ಅಲ್ಲ, ಕೆರೆಗಳಿಗೆ ಅಂತ ಬಿಟ್ಟಿವಿ.
ನೀರು ಬಿಟ್ಟಿಲ್ಲ ನೋಡ್ರಿ. ನಾಲ್ಕು ತಿಂಗಳು ಮಳೆ ಆಗೈತೆ.
ಯಾಕೆ ಎರಡನೇ ಬೆಳಿಗ್ಗೆ ಅಂತ ಬಿಟ್ಟಿವಿ.
ನಾ ನಾ ಹೇಳೋದ್ರ ಕೇಳ, ನಾಲ್ಕು ತಿಂಗಳು ಮಳೆ ಆಗೈತೆ.
ಹ್ಮ್
ಆ ಮಳೆ ನೀರಂತೂ ಯುಟಿಲೈಸ್ ಮಾಡಿಲ್ಲ. ಆ ನೀರು ಈಗ ಯುಟಿಲೈಸ್ ಮಾಡಕ್ಕೆ ಬರ್ತೈತಿ. ಡ್ಯಾಮ್ ಫುಲ್ ಐತೆ. ಮಳೆ ಇತ್ತು ಆಗಿತ್ತು, ನಮ್ಮದೇ ನೀರು ಹೆಚ್ಚಿತ್ತು ಅಂದ್ರೆ ನಾವಂತೂ ಬಿಡಂತ ಪ್ರೆಷರ್ ಮಾಡಿದ್ವಿ. ಅವಾಗ ಸಾಕಷ್ಟು ಇತ್ತು, ಕೆರಿನ ತುಂಬಿದ್ದು ಎಲ್ಲ ಆಗಿದ್ದು. ಆಮೇಲೆ ನೀರು ಉಳಿದಿತ್ತು. ಈಗ ಮತ್ತೆ ನೀರು ಬಿಡಬೇಕು. ಅದನ್ನ ಅವು ಆ ನೀರು ಎಲ್ಲಿ ಹೋತು? ಈಗ ನಾಲ್ಕು ತಿಂಗಳು ಎಕ್ಸಾಂಪಲ್ ಎಕ್ಸಾಂಪಲ್ ಹೇಳಕ್ಕೆ ನಾಲ್ಕು ತಿಂಗಳಿಲ್ಲ, ಮೂರೇ ತಿಂಗಳಾಗಿರ್ಬೋದು, ಅದೇನು ಪ್ರಶ್ನೆ ಇಲ್ಲ.
ಆ ನೀರು
ಆ ನೀರು ಉಳಿದಿತ್ತಲ್ಲ, ಆ ನೀರು ಎಲ್ಲಿ ಹೋತು?
ಅಲ್ಲ, ಇವಾಗ ಮುಂಗಾರಕ್ಕೆ ಬಿಟ್ಟಿವಿ, ಮುಂಗಾರಕ್ಕೆ ಬಿಟ್ಟಿರ್ತದೆ, ಮುಂಗಾರಕ್ಕೆ ಬಿಟ್ಟು ಮತ್ತೆ ಹಿಂಗಾರ ಬೇಕು.
ನಮಗೆ ಯಾಕ ಎಲ್ಲಿ ಎಲ್ಲಿ ಮತ್ತೆ ಯಾಕೆ ಒಣಗಿದಾವ? ಈಗ ಸಾಹೇಬ್ರ ನಿಡೋನ್ಯಾಗ ಎಲ್ಲ ಒಣಗಾಯ್ತವ, ನಾವು ಬೆಳೆಗಳು ಒಣಗಾಯ್ತವ. ಈಗ ಅಲ್ಲಿ ಚಡಚಣ ಭಾಗದಾಗ ಅಲ್ಲಿ ಒಣಗಾಯ್ತು.
ಒಂದೇ ಇದ್ರದ್ದು ಸ್ಟೇಜ್ ಥರ್ಡ್ ಇಲ್ಲಿದು.
ಹ್ಞೂ
ನೀವು ಹಿಂಗೆ ಸ್ಟ್ರೈಕ್ ಮಾಡ್ಕೋತಾರ, ಅದನ್ನು ನೀರು ಏನು ಕೊಡ್ತೇವಲ್ಲ ಇದು ಅದನ್ನು ಬಂದಾಗೋ ಪರಿಸ್ಥಿತಿದಾಗ ಅದನ್ನು ಹೌದು.
ಬಂದ್ ಯಾಕೆ ಆಕೈತಿ? ನೀವು ಬಿಡುತನ ಏನು ಅಂದ್ರೆ ಏನು ಮನೆ ಮಕ್ಕೊಂಡ್ರೆ ನೀರು ಬಿಡ್ತೀರಿ ಏನು ನೀವು?
ಮತ್ತೆ ಮ್ಯಾಲಿದ ಇದು ಹೋಗುತ್ತಾ ಹಂಗಲ್ಲ, ಥರ್ಡ್ ಸ್ಟೇಜ್ ಆಗುತ್ತನ ಬಿಡ, ಥರ್ಡ್ ಸ್ಟೇಜ್ ಆಗುತ್ತನ ಬಿಡಕ್ ಬರಲ್ಲ ರೀ ನಿಮಗೂ ಗೊತ್ತೈತಿದು.
ಮತ್ತು ನೀವು ಏನು ಮಾತಾಡಕತ್ತೀರಿ ಮತ್ತೆ? ಮಾಡ ಮಾಡ್ಬೇಕು ಥರ್ಡ್ ಸ್ಟೇಜ್.
ಆದ್ರೂ ಕೂಡ ಏನೈತಿ ಮಾಡ್ಕೊಂಡಿವಿ ನಾವು, ನಿಮ್ಮೆಲ್ಲ ಇದು ಸಹಕಾರದಿಂದೆಲ್ಲ ಮಾಡ್ಕೊಂಡಿವಿ ಎಲ್ಲಾನು. ಅದ್ರಾಗೇನು ಸಮಸ್ಯೆ ನಾ ಏನು ಅದಕ್ಕೆ ಇದು ಇಲ್ಲ. ಮತ್ತೆ ನಮ್ಮ ರೈತರಿಗೆ ನಾವು ಕೊಡಬೇಕಲ್ಲ. ನಾನು ಅವ್ರಿಗೆ ಅವ್ರು ಬೇಕು ಹೌದಪ್ಪ, ನನ್ನ ಮನೆಗೆ ನಮ್ಮ ರೈತರು ನಾವು ನಿಮಗೆ ಬಿಟ್ಟು ಅಂದ್ರೆ ಅವ್ರ ಮೇಲೆ ಇದು ಮಾಡುತ್ತೆ. ಅವ್ರು ಏನು ಕಾನೂನ್ದಾಗ ಏನು ಮೊದಲಿನ ಎರಡನೇ ಒಂದು ಮತ್ತು ಎರಡನೇ ಸ್ಟೇಜ್ನಾಗ ಏನದಲ್ಲ ಅದ್ರ ಪ್ರಕಾರ ಏನೈತಿ ಹೊಂಟೈತಿ.
ರೈತರು ಇಲ್ಲ ಅಂದ್ರೆ ನೀವೇನು ಬದುಕ್ತೀರಿ?
ಈಗ ಮೂರನೇ ಸ್ಟೇಜಿಗೆ ಏಕ ರೂಪ ಮಾಡಿದ್ರೆ ಚಲೋ ಒಳ್ಳೇನೇ ಐತಿ.
ನಮಗೆ ಸಾಹೇಬ್ರ ಇಷ್ಟು ನೀರು ಇದ್ದದ್ದು ಎಲ್ಲಿ ಹೋಗ್ತೈತಿ? ಅದು
ಆಯ್ತಂದ್ರೆ ನಾನು ಈಗ ಅವ್ರು ಸಿ ಅವರೇ ಬರಬೇಕು. ಅದಕ್ಕೆ ಮತ್ತೊಂದು ಇದು ಅದ, ಯಾರೋ ಮತ್ತೊಂದು ಯಾವುದು ಡ್ಯಾಮ್ ಸರ್ಕಲ್.
ನಾವ್ ಯಾಕೆ ನಮ್ಮ ಬಿಜಾಪುರದಾಗಿನ ನೀರು ಅದು
ನಾ ಬರೀ ಹದಿನಾರು ಹತ್ತೊಂಬತ್ತು ಕೆರೆಗೆ ಸಂಬಂಧಪಟ್ಟಿದ್ದು ನಾ ಹೇಳೋದು.
ಎಲ್ಲ ಕೆರೆಗೂ ತೊಗೊಂಬ. ಇವತ್ತು ಬಿಜಾಪುರದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆ ನಾವು ಎರಡನೇ ದಿನ ಭಾರತೀಯ ಕಿಸಾನ್ ಸಂಘದಿಂದ ನೀರಾವರಿ ಹೋರಾಟದ ಸಲುವಾಗಿ ಎಲ್ಲ ಜಿಲ್ಲೆಯ ರೈತರು ಇವತ್ತು ಧರಣಿಯನ್ನು ಕುಂತಿದ್ದೇವೆ.
ಎರಡನೇದು
ನಮ್ಮ ಪ್ರಮುಖ ಬೇಡಿಕೆ ಅಂದರೆ ಆಲ್ಮಟ್ಟಿ ಐದುನೂರ ಇಪ್ಪತ್ತ್ನಾಲ್ಕು ಮೀಟ್ರಕ್ಕೆ ನೀರನ್ನು ನಿಲ್ಲಿಸುವುದು, ಸಂತ್ರಸ್ತರಿಗೆ ಪರಿಹಾರ ಧನವನ್ನು ಕೊಡಬೇಕು, ಮತ್ತು ನೀರಾವರಿ ವಂಚಿತ ಎಲ್ಲ ಹಳ್ಳಿಗಳಿಗೆ ಇವತ್ತು ಪ್ರಮುಖವಾಗಿ ಇಂಡಿ ತಾಲೂಕು ಚಡಚಣಬಗ್ಗ ರೇವಣಸಿದ್ದೇಶ್ವರ ಏತ್ ನೀರಾವರಿ ಏನು ಇವತ್ತು ಮೊದಲೇ ಹಂತದ ಮಾಡ್ತಾ ಇದ್ದಾರೆ, ಬಹಳ ಮಂದಗತಿಯಲ್ಲಿ ಆ ಕೆಲಸ ನಡೆದೈತಿ. ಮತ್ತು ಇನ್ನೂ ಉಳಿದ ಎರಡನೇ ಹಂತದ ರೇವಣಸಿದ್ದೇಶ್ವರ ಲಿಫ್ಟ್ ಇರಿಗೇಷನನ್ನು ಡಿ ಪಿ ಆರ್ ಮಾಡಿ ಬೇಗನೆ ಟೆಂಡರ್ ಕರೆದು ಆ ಕೆಲಸವನ್ನು ಮಾಡ್ಬೇಕಂತ ಹೇಳಿ ನಾವು ಪ್ರಮುಖ ಬೇಡಿಕೆಯಾಗಿದೆ. ಇದರಂತೆ ಜಿಲ್ಲೆಯ ಪ್ರಮುಖ ಒಂದು ಬೇಡಿಕೆ ಅಂದ್ರೆ ಡೋಣಿ ಹೂಳೆತ್ತುವುದು. ಈಗ ಅರವತ್ತು ಎಪ್ಪತ್ತು ವರ್ಷದಿಂದ ಆ ಒಂದು ಬೇಡಿಕೆಯನ್ನು ನಾವು ಕೇಳ್ತಾ ಇದ್ದೀವಿ ಸರ್ಕಾರಕ್ಕೆ. ಯಾರೂ ಅದರ ಬಗ್ಗೆ ಬರೀ ಒಂದು ಪ್ರೊಜೆಕ್ಟ್ ಮಾಡಿ ಇಟ್ಟು ಅದನ್ನು ಮೂಲೆಯಲ್ಲಿ ಇಟ್ಬಿಟ್ಟಿದ್ದಾರೆ, ಬಟ್ ಅದ್ರ ಬಗ್ಗೆ ಏನೂ ಕೆಲಸ ಆಗಿಲ್ಲ. ಇನ್ನೂ ನೀರಾವರಿ ಸಾಕಷ್ಟು ಕೆಲಸಗಳು ನಮ್ಮ ರಾಜ್ಯದಲ್ಲಿ ಆಗಬೇಕಾಗಿದ್ದಾವೆ. ಅದಕ್ಕೆ ಅದರ ಸಲುವಾಗಿ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಸರ್, ಎಷ್ಟಿದೆ ಹೋರಾಟ ಇದು? ಎರಡೇ ದಿನ ಮುಂದುವರುತ್ತಲ್ಲ ಸರ್? ಎರಡು ಎರಡು ಸರ್, ಹೆಸರು ಹೇಳಿ ಸರ್.
ಇವತ್ತು ಎರಡನೇ ದಿನ ನಾವು ಮಾಡ್ತಾ ಇರೋದು ನೀರಾವರಿ. ನನ್ನ ಹೆಸರು ಭೀಮಸೇನ್ ಮಹಾದೇವಪ್ಪ ಕೋಕ್ರಿ, ಅಧ್ಯಕ್ಷರು ಭಾರತೀಯ ಕಿಸಾನ್ ಸಂಘ.
ಸಂಘ ಈ ನೀರಾವರಿ ಸಮಗ್ರ ನೀರಾವರಿಗಾಗಿ ಹೋರಾಟ ನಡೆಸೋದು. ಅದರ ಸಲುವಾಗಿ ಅಧಿಕಾರಿಗಳು ಬಂದು ಏನಂದ್ರೆ ಹಾಡಿದ್ದೇ ಹಾಡು ಅಂದಂಗೆ ಮತ್ತೆ ಅದನ್ನೇ ಹೇಳಿದ್ರು ಅವ್ರು. ಮುಂದೆ ಬಿಡ್ತೀವಿ, ನಿಮ್ಮ ಸಲುವಾಗಿ ನೀರೆಲ್ಲ ತಯಾರದ, ಎಲ್ಲ ನಾವು ವ್ಯವಸ್ಥೆ ಮಾಡಿದ್ದೀವಿ. ಯಾವಾಗ ಅಂತ ಕೇಳಿದ್ರೆ ಮುಂದಿನ ತಿಂಗಳು ಅಂತಾರೆ.
ಏ ಉಳಿದೆಲ್ಲ ಆ ಕಡೆ ಬಿಟ್ಕೋತ ಬಂದು ನಿಮಗೆ ಬಿಡ್ತೀವಿ. ನಾವು ಅಂದೀವಿ ಇದು I C U ಇದ್ದಂಗೆ ಪೇಷಂಟ್ ಇದ್ದಂಗೆ ಐತಿ ಪರಿಸ್ಥಿತಿ. ಚಡಚಣ ಭಾಗದ ಏರಿಯಾ ಮಳೆನೂ ಇಲ್ಲ, ಮ ಬೆಳೆ ಅಂತೂ ಮೊದಲೇ ಹೋದ ವರ್ಷ ಹಿಡಿದು ಸತ್ಯಾನಾಶ ಆಗಿ ಹೋಗ್ಯಾವ. ಎಂತೆಂಥವ ಬಹುವಾರ್ಷಿಕ ಬೆಳೆಗಳ ದ್ರಾಕ್ಷಿ, ದಾಳಿಂಬ್ರಿ, ನಿಂಬೆ ಅವತರದ್ದು ಬಿಡ್ರಪ್ಪ. ಜನ ಜಾನುವಾರು ಪಕ್ಷಿಗಳು ನಾವು ಬದುಕಲಿಕ್ಕರೆ ನೀರು ಕೊಡ್ರಿ ಅಂತಂದ್ರೆ ಮುಂದಿನ ತಿಂಗಳು ಕೊಡ್ತೀವಿ, ಉಳ್ಕಿದವ್ರಿಗೆ ಅಲ್ಲಿ ಬೆಳೆಗೆ ನೀರು ಕೊಡೋರು. ಆ ನಂತರ ಆ ಬೆಳೆ ಹೆಸರು ಹೇಳಿ ಆಂಧ್ರ ತೆಲಂಗಾಣಕ್ಕೆ ನೀರು ಬಿಡೋರು. ಈ ನಮೂನಿ ಅವ್ರ ವ್ಯವಹಾರ ಐತಿ. ಅಧಿಕಾರಿಗಳು ಸರಿಯಾಗಿ ನಿರ್ವಹಣೆ ಮಾಡ್ಲಾಗತ್ತಿಲ್ಲ ಕಾಲುವೆಗಳ ಮೇಲೆ. ಏ ಅಲ್ಲಿ ಹೊಡಿತಾರೆ ಇಲ್ಲಿ ಹೊಡಿತಾರೆ ಅಂತ ಹೇಳ್ತಾರೆ. ನಾವು ಹೇಳಿದೀವಿ ಎಲ್ಲಿ ಯಾರು ಹೊಡಿತಾರೆ ಎಫ್ ಐ ಆರ್ ಮಾಡಿ ಒಳಗೆ ಹೋಗೋದು ಬಿಡ್ರಿ ಪೊಲೀಸ್ ಸ್ಟೇಷನ್, ನಾವು ಯಾವ ರೈತರನ್ನು ಬಿಡೋ ಅಂತ ಹೇಳಕ್ಕೆ ಬರೋಲ್ಲ ನಿಮ್ಗೆ ಅಂತ ಹೇಳಿದ್ವಿ. ಆದರೂ ಯಾಕೆ ಆ ಕೆಲಸ ಮಾಡ್ಲಾಕತ್ತಿಲ್ಲ ಇವ್ರು? ಸುಮ್ಮನೆ ರೈತರ ಮೇಲೆ ಗೂಬೆ ಕುಂಡ್ರಿಸಿ ನಮ್ಮ ನಮ್ಮೊಳಗೆ ಜಗಳ ಹಚ್ಚಿ ಅವು ಅವರೇ ಹಚ್ಚಿ ಓಡಿಸ್ತಾರೆ ಅಧಿಕಾರಿಗಳೇ. ಅಲ್ಲಿ ಹೊಡ್ರಿ ಅವ್ನು ಮುಂದೆ ಹೋಗಿ ಅವತ್ತು ನಿಮಗೂ ಬೇಕಲ್ಲ ನೀರು ಅಂತೇಳಿ ಈ ನಮೂನಿ ಹುನ್ನಾರ ನಡೀತದೆ. ಇದು ಮೊದಲು ನಿಂದಿರಬೇಕು. ಅಧಿಕಾರಿಗಳ ಮೇಲೆ ಹೆಚ್ಚಿನ ನಿಗಾ, ಮಂತ್ರಿಗಳು, ಶಾಸಕರು, ನೀವು ಏನು ಮಾಡ್ಲಾಕತ್ತೀರಿ, ಅವ್ರು ಯಾವ ಕೆನಾಲ್ ಮೇಲೆ ಯಾವ ಇಂಜಿನಿಯರ್ ತಿರುಗಾಡಿ ಏನೇನು ವ್ಯವಸ್ಥೆ ಮಾಡಿಕೊಡ್ತಾನ ಅನ್ನೋದು ಲಕ್ಷಣ ಇಡ ಇಲ್ಲ ನೀವು. ಬರೇ ನಿಮ್ಮ ರಾಜಕಾರಣ ವೈಯಕ್ತಿಕ ಇದು ಇರೋದು ಅದೇ ಹತ್ಯದ. ನೀರಿನ ಬಗ್ಗೆ ನಿಮಗೆ ಎಷ್ಟು ಎಳ್ಳಷ್ಟು ಕಾಳಜಿ ಇದ್ದರೆ ನಾವಿವತ್ತು ಇಲ್ಲಿ ಬಂದು ಇಲ್ಲಿ ಕುಂಡ್ರುವಂಥ ಪರಿಸ್ಥಿತಿ ಇರ್ತಿದ್ದಿಲ್ಲ ಇಲ್ಲಿ. ಯಾಕಂದ್ರೆ ಸಾವಿರ ರೂಪಾಯಿಗಟ್ಟಲೆ ಕೊಟ್ಟರು ಆಳುಗಳು ಸಿಗಂಗಿಲ್ಲ. ನಮ್ಮ ಹೊಲ ಮನೆ ಕೆಲಸ ದನಕರ ಅಲ್ಲೇ ಬಿಟ್ಟು ಬಂದು ಇನ್ನು ಅವ್ರು ಸಹಿತ ಕಟ್ಕೊಂಡು ಬಂದು ಇನ್ನು ಆಫೀಸ್ ಮುಂದೆ ಕುಂಡ್ರುವಂಥ ಪಾಳ್ಯದ ಅಲ್ಲಿ ನೀರು ಸಿಗೋಲ್ರು. ಆ ದನ ಕರಿ ಎಲ್ಲೆಲ್ಲೆಲ್ಲೋ ನೀರು ತಂದು ಕುಡಿಸುವಂಥ ವ್ಯವಸ್ಥೆ ಐತಿ. ಅದಕ್ಕೆ ನಮ್ಮದು ಪೂರ್ಣ ನೀರು ಬಿಡೋ ತನಕ ಹತ್ತೊಂಬತ್ತು ಕೆರೆ ತುಂಬಬೇಕು. ಚಡಚಣ ಭಾಗದ ಎರಡನೇ ಹಂತದ ಏನು ನೀರಾವರಿ ಯೋಜನೆ ಇದೆ, ರೇವಣ ಸಿದ್ದೇಶ್ವರಿ ಏತ ನೀರಾವರಿ, ಅದು ಇಪ್ಪತ್ತೊಂದು ಸಾವಿರ ಹೆಕ್ಟೇರಿಗೆ. ಅದರೊಳಗೆ ಮಂತ್ರಿಗಳದ ಏರಿಯಾನು ಬರ್ತೈತಿ, ಒಂಬತ್ತು ಹಳ್ಳಿಗಳು ಬರ್ತಾವೆ ಇಲ್ಲಿ. ಈ ನಾಲ್ಕು ಠಾಣದ ಮೂರು ಹಳ್ಳಿ, ಆರು ಹಳ್ಳಿ ಬಬಲೇಶ್ವರ ಮತಕ್ಷೇತ್ರ ಬರ್ತಾವೆ, ಬಿಜಾಪುರ ಈಚೆ ಡೋಣಿ ಈಚೆ ಕಡೆಯು. ಆ ನಂತರ ಈ ಕಡೆ ನಾಗಠಾಣ ಮತಕ್ಷೇತ್ರದ ಹಳ್ಳಿ ಚಡಚಣ ತಾಲೂಕದು. ಇದ್ರ ಸಲುವಾಗಿ ಇಪ್ಪತ್ತೊಂದು ಸಾವಿರ ಹೆಕ್ಟೇರ್ಗೆ ಡಿ ಪಿ ಆರ್ ಮಾಡಿ ಅದಕ್ಕೆ ನೀರು ತೆಗೆದಿಟ್ಟು ಕೆಲಸ ಮಾಡಬೇಕು. ಅದು ಮಾಡ್ತೇವೆ ಅಂತ ಹೇಳ್ಯಾರ, ಮೊನ್ನೆ ವಿಧಾನಸಭೆಯೊಳಗೆ ಚರ್ಚೆ ಮಾಡ್ತಾ ಅಂತೇಳಿ ಈ ನಾಗಠಾಣ ಶಾಸಕರು ಹೇಳ್ಯಾರ, ಮಂತ್ರಿಗಳು ಹೇಳ್ಯಾರ. ಆದ್ರೆ ಇವತ್ತು ಕೇಳಿದ್ರೆ ಅಲ್ಲಿ ಏನೂ ಅಲ್ಲಿ ಚರ್ಚೆನೇ ಆಗಿಲ್ಲ ಅದ್ರ ಬಗ್ಗೆ.
ಸರ್, ಇಲ್ಲಿ ಸ್ಥಳಕ್ಕೆ ಯಾರ್ಯಾರು ಬಂದಿರೋ ಅಧಿಕಾರಿಗಳು? ಸದರ್.
ಅಧಿಕಾರಿಗಳು ಡಿ ಸಿ ಅವ್ರು ಬಂದಿದ್ದರು, ಆ ನಂತರ ರಾಂಪುರ ಡಿವಿಷನ್ದವ್ರು ಅವ್ರು ಬಂದಿದ್ದರು, ನೀರಾವರಿ ಇಲಾಖೆಯವರು. ಆ ನಂತರ ಆಲ್ಮಟ್ಟಿ ಡಿವಿಷನ್ದವ್ರು ಬಂದಿದ್ದರು. ಬಂದರು ಅವ್ರು ಇದೇ ಹೇಳ್ತಾರೆ, ಬರೀ ಈಗ ಬಿಡ್ತೇವೆ ಮುಂದೆ ಬಿಡ್ತೇವೆ. ನಾವು ಹೇಳಿದೆವು, ಸಾಯೋನಿಗೆ ಮೊದಲು ಟ್ರೀಟ್ಮೆಂಟ್ ಕೊಡ್ತಿರೋ ಅಥವಾ ಎಲ್ಲ ಇದು ಇದ್ದು ಸ್ವಲ್ಪ ಅವನಿಗೆ ಆರಾಮ್ ತಪ್ಪಪ್ಪ ಅವನಿಗೆ ಕೊಡ್ತೇವೆ ಅಂತಿರೋ, ಮೊದಲು ಸಾಯಿ ಪೇಷಂಟ್ ಬದುಕಿಸ್ಬೇಕು. ಹಂಗೆ ಚಡಚಣ ಭಾಗ ಸಾಯುವಂಥ ಪರಿಸ್ಥಿತಿ ಒಳಗೈತಿ. ಇಡೀ ಜಿಲ್ಲಾ ಮತ್ತೆ ಇಟ್ಟಾಗಿ ಹೇಳಿದೆವು ನಾವು, ಬರೀ ರೈತರು ಹೇಳೋದು ಮಾತು ಕೇಳಿ ನೀರು ಬಿಡಬೇಡ್ರಿ, ಸಮಕ್ಷಮ ವಿಸಿಟ್ ಮಾಡಿರಿ ಅಂದರೂ ಇನ್ನೂ ತನಕ ಜಿಲ್ಲಾಧಿಕಾರಿ ಆಗಲಿ ಅಥವಾ ಮಂತ್ರಿಗಳಾಗಲಿ ಶಾಸಕರಾಗಲಿ ಯಾರು ಹೋಗಿ ಬಂದಾರ ಆ ಕ್ಷೇತ್ರಕ್ಕಲ್ಲಿ?
ಯಾರೂ ಹೋಗಿಲ್ಲ. ಅಲ್ಲಿ ನೋಡನ್ರಿ, ನೋಡಿ ನಿಮಗೆ ಮನ್ಸಿಗೆ ಬಂದ್ರೆ ನೀರು ಬಿಡ್ರಿ, ಇಲ್ಲಿ ಕ ಬಿಡಬೇಡ್ರಿ. ಏ ಎದ್ದು ಹೋರೇನ್ರಿ, ಸೀದಾ ಎದ್ದು ಹೋಗ್ತೇವೆ ಅಂತೇಳಿ ಯಾಕೆ ಆ ಕೆಲಸ ಮಾಡ್ಲಾಕತ್ತಿಲ್ಲ? ಇದು ಏನೋ ಬೇರೆ ಹುನ್ನಾರ ನಡ್ದೈತೆ ಅಂತ ಅನ್ನಿಸ್ತೈತೆ. ನಾವು ಒಟ್ಟು ಆ ನೀರಾವರಿ ಯೋಜನೆ ತಪ್ಪಿಸಿ ಮತ್ತೆ ಎಲ್ಲೋ ಕೊಡುವಂಥ ಹುನ್ನಾರ ನಡ್ದೈತೇನೋ ಅನ್ನುವಂಥ ಸಂಶಯ ರೈತರಿಗೆ ಬರ್ಲಾಗೈತಿ. ಯಾಕಂದರೆ ಇನ್ನು ಇರುವುದೇ ಟೂ ಪಾಯಿಂಟ್ ಟೂ ಫೈವ್ ಏನೋ ಉಳಿತೈತಿ ನೀರದು. ಆ ಇದ್ದ ನೀರು ಮೊದಲ ಕುಮಾರಸ್ವಾಮಿ ಅವ್ರು ಫಸ್ಟ್ ನಲ್ವತ್ತೊಂಬತ್ತು ಸಾವಿರ ಹೆಕ್ಟೇರ್ಗೆ ಡಿ ಪಿ ಆರ್ ಮಾಡತ್ತೇಳಿ ಎಲ್ಲ ಇದು ಮಾಡಿದರು. ಆದ್ರೆ ಅದರೊಳಗೆ ಏನೇನೋ ಮಾಡಿ ಇಪ್ಪತ್ತೆಂಟು ಸಾವಿರ ಅಟ್ಟೆ ಮಾಡಿದ್ರು. ಆ ಇಪ್ಪತ್ತೊಂದು ಸಾವಿರದ ಅಲ್ಲೇ ಚಡಚಣ ಭಾಗದ ಅಲ್ಲೇ ಉಳಿತು. ಅದು ಯಾಕೆ ಉಳಿತು? ಇಲ್ಲಿ ತನಕ ಉಳಿಬಾರ್ದಾಗಿತ್ತು ಅದು. ಅದನ್ನು ಅದ್ರ ಜೊತೆಗೆ ಮಾಡಬೇಕಾಗಿತ್ತು, ಮಾಡಿಲ್ಲ. ಆ ಶಾಸಕರ ಅಶಕ್ತತೆ ಅನ್ಬೇಕು ಅಥವಾ ಅಲ್ಲಿದ ಏನು ಅಧಿಕಾರಿಗಳ ನಿರ್ಲಕ್ಷ್ಯನೋ ಅದು ಗೊತ್ತಿಲ್ಲ ನಮಗೆ. ಯಾವುದೇ ಪರಿಸ್ಥಿತಿಯೊಳಗೆ ಆ ಭಾಗದ ಜನರಿಗೆ ನೀರು ಒದಗಿಸಿ ಅಲ್ಲಿ ಅದರ ಅವ್ರ ಸಲುವಾಗಿ ಆ ನೀರು ತೆಗೆದಿಟ್ಟು ಡಿ ಪಿ ಆರ್ ಮಾಡಿ ಆದಷ್ಟು ಶೀಘ್ರದೊಳಗೆ ಆದೇಶ ಹೊರಡಿಸ್ಬೇಕು. ಇದು ನಮ್ಮ ಬೇಡಿಕೆ ಮೂಲ.
ಹೆಸರು ಹೇಳಿ ಸರ್.
ಆ ನಂತರ ಈಗ ಹತ್ತೊಂಬತ್ತು ಕೆರೆ ಎಲ್ಲ ತಯಾರಾಗೈತೆ. ಏನೇ ಮನೆ ಎಲ್ಲ ಟೆಸ್ಟ್ ಮಾಡಿ ಬಿಟ್ಟಾರ. ಮುಖ್ಯಮಂತ್ರಿಗಳು ಬಂದೇ ನೀರು ಬಿಡ್ತಾರಂದ್ರು, ಬಿಟ್ಟರು. ನಮಗೆ ನೀರು ಬಿಟ್ಟರು. ಮುಖ್ಯಮಂತ್ರಿ ಆರಾಮ್ ತಪ್ಪು ಬರಲಿಲ್ಲ ಅಂದ್ರೆ ಅಲ್ಲಿ ಜನ ಸತ್ರು ಹಾಗೆ ಬಿಡ್ತೀರಿ ನೀವು. ಇದ್ದವರು ಮಂತ್ರಿಗಳು ಚಾಲೂ ಮಾಡಿಬಿಡ್ರಪ್ಪ ನಮಗೆ ನೀರ. ನಾವು ಕೇಳೋದು ನಮಗೆ ಒಟ್ಟು ನೀರು ಬಿಡ್ರಿ, ಮುಖ್ಯಮಂತ್ರಿನೇ ಬಂದು ಬಿಡ್ಬೇಕಂತ ಅನ್ನೋದು ಏನದ ಅಲ್ಲಿ? ಜನ ಸಾಯೋ ಮುಂದೆ ಯಾರ್ದು ನೋಡಬೇಡ. ಈಗ ಅಲ್ಲೆಲ್ಲ ತಯಾರಾಗ್ಯದ ವ್ಯವಸ್ಥೆ. ಹತ್ತೊಂಬತ್ತು ಕೆರೆಗೆ ಇವತ್ತಿನಿಂದಲೇ ಚಾಲೂ ಮಾಡ್ಬೇಕದನ್ನ. ನಮ್ಮದು ಹಿಂಗೈತಿ, ನಾವೇನು ಧರ್ನಾ ಬರೋ ಮುಂದೆ ಹೇಳಿದೆ, ಹದಿನೈದು ವರ್ಷದ ಹಿಂದೆ ಹೇಳಿದ್ರಿ, ಹದಿನೈದರಿಂದ ಎಲ್ಲ ನಿಮ್ಮದು ವ್ಯವಸ್ಥೆ ಮಾಡಿ ಬಿಡ್ತೀವಿ ಅಂತೇಳಿ. ಅವ್ರ ತಾರೀಕೆಲ್ಲ ಬಾರ ಇಯ್ಯೋ, ಅದಕ್ಕೆ ಎಲ್ಲ ವ್ಯವಸ್ಥೆ ಮುಗಿದತ್ತೇಳಿ ನಾವು ಗಟ್ಟಿಯಾಗಿ ಅನಿರ್ದಿಷ್ಟಾವಧಿ ಧರಣಿ ತ್ಯಾಕಂದಿದ್ದೀವಿ. ಬರೀ ಅಲ್ಲಿ ನೀರು ಚಾಲೂ ಮಾಡಿದ್ರು ಹೋಗೋದಿಲ್ಲ, ಐವತ್ತು ಪರ್ಸೆಂಟ್ ಕೆರೆ ತುಂಬೋ ತನಕ ಹೋಗೋದು ನಿಶ್ಚಿತ ಮಾಡ್ಕೊಂಡು ಇಲ್ಲಿ ಧರ್ನಾ ಹೊಡೆದಾಗ್ಯದ. ಆ ವ್ಯವಸ್ಥೆ ಮಾಡೋ ತನಕ ಇಲ್ಲಿ ಹೇಳುವಂಥ ವ್ಯವಸ್ಥೆಯೊಳಗೆ ನಾವಿಲ್ಲ.
ಹೆಸ್ ಹೆಸರು ಹೇಳಿ ಸರ್.
ನನ್ನ ಹೆಸರು ಮಲ್ಲನಗೌಡ ಮಾದೇಗೌಡ ಪಾಟೀಲ್, ನಾವು ಉತ್ತರ ಪ್ರಾಂತದ ಉಪಾಧ್ಯಕ್ಷರು.
ಬ ಸರಿ.
ಎಲ್ಲ ಮಾಡ್ತಾರೆ, ಸಲುವಾಗಿ ಈ ನಮ್ಮ ಸತ್ಯಾಗ್ರಹ ಟೆಂಟಿಗೆ ಪೂಜ್ಯರು ತಮ್ಮ ಮಠವನ್ನು ಬಿಟ್ಟು, ನಾವು ರೈತ ಒಡನಾಡಿಗಳು, ರೈತರಿದ್ದರೆ ನಾವು ಮತ್ತು ನಮ್ಮ ಮಠಗಳು, ಅವರು ಕೂಡ ರೈತರೇ ಆಗಿದ್ದಾರೆ. ಹೀಗಾಗಿ ಆ ರೈತರ
ಹ್ಮ್.
ಕಳೆದ ಹಲವಾರು ದಿನಗಳಿಂದ, ವರ್ಷಗಳಿಂದ ಭಾರತೀಯ ಕಿಸಾನ್ ಸಂಘ
ಏ ಇಲ್ರಿ, ಇಲ್ಲಿ ಒಂದು ರೈತರ ಪ್ರೊಟೆಸ್ಟ್ ಇತ್ತು.
ಯಾವ್ದ್ರಿ?
ಆ ಪ್ರದೇಶಕ್ಕೆಲ್ಲ ನೀರಾವರಿ ಹೆಂಗೆ ಮಾಡ್ಬೇಕನ್ನೋ ಪ್ಲ್ಯಾನ್ ಮಾಡಿದಾಗ ನಮಗೆ ಆಶಾಕಿರಣ ಆಗಿದ್ದು ರೇವಣ ಸಿದ್ದೇಶ್ವರ ನೀರಾವರಿ. ರೇವಣ ಸಿದ್ದೇಶ್ವರ ಇಲ್ಲಿ ಏತ್ ನೀರಾವರಿ ಎಷ್ಟಪ್ಪ ಅಂದ್ರೆ ನಲವತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತ ಎರಡು ಹೆಕ್ಟೇರ್ಕ ಪ್ರದೇಶಕ್ಕೆ ನೀರಾವರಿ ಒದಗಿಸುವಂಥ ಒಂದು ಯೋಜನೆ ಅದು. ಅಂದ್ರೆ ಸರಿ ಸುಮಾರು ಒಂದು ಲಕ್ಷ ಹತ್ತು ಸಾವಿರ ಎಕರೆ ಒಂದೇ ಒಂದು ಯೋಜನೆಯಿಂದ ಒಂದು ಲಕ್ಷ ಹತ್ತು ಸಾವಿರ ಯೋಜನೆ.
ವಿಚಾರ ಜೊತೆಗೆ ಶ್ರೀ ರೇವಣಸಿದ್ದೇಶ್ವರ ಏತ ನೀರಾವರಿ ಕಾಮಗಾರಿಯ ಪ್ರಗತಿ ಅದು ವೇಗವಾಗಲಿ ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ವಿಜಯಪುರ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದೊಳಗ ಪ್ರತಿಭಟನೆ ಹಮ್ಮಿಕೊಂಡಿರ್ತಕ್ಕಂಥ ಈ ಸಂದರ್ಭದೊಳಗ
ಹೋಗೊಂಬರ್ರಿ ಒಳಗೆ ಹೋಗೊಂಬರ್ರಿ.
ಹೇಳ್ರಿ.
ವೇದಿಕೆಯ ಮೇಲೆ ಆಸೀನರಾಗಿರುವ ನಮ್ಮ ಆಲ್ಮೇಲದ ಪರಮ ದರ್ಗಾದ ಪರಮ ಪೂಜ್ಯರು, ನಮ್ಮ ಗುಂಡಕನಾಳದ ಪೂಜ್ಯರು ಕೂಡ ಅನಂತ ಪ್ರಣಾಮಗಳನ್ನು ಸಮರ್ಪಿಸ್ತಾ, ಹಾಗೇನೆ ನಮ್ಮೆಲ್ಲ ರೈತರಿಗೆ ಮುಖಂಡರಾಗಿ ಬಹುಶಃ ಯಾವುದೇ ಒಂದು ಹೋರಾಟ ಅಂತ ರೈತರ ಸಲುವಾಗಿ ಅಂತಿದ್ರ ಅದಕ್ಕೆ ಮುಂಚೂಣಿಯೊಳಗಿರ್ತಕ್ಕಂಥವ್ರು ನಮ್ಮ ಗುರುನಾಥ ಗುರು ಬಗಲಿಯವರು, ಜೊತೆಗೆ ನಮ್ಮ ಮಲ್ಲನಗೌಡರು ಡೊಮ್ನಾಳದವರು, ನಮ್ಮ ಕೋಕ್ರೆಯವರು, ಹಾಗೆ ಇವತ್ತು ಅನೇಕ ಜನರೆಲ್ಲ ರೈತರೆಲ್ಲರೂ ಕೂಡ ಇಲ್ಲಿ ಪ್ರಗತಿ ಹಂತ ಯಾವ ಲೆವೆಲ್ ಒಳಗೆ ಅದ ಅನ್ನುವಂಥದ್ದನ್ನ ನಮ್ಮ ಗುರುನಾಥ್ ಬಗಲಿಯವರು ಬಹಳ ವಿಸ್ತಾರವಾಗಿ ತಮ್ಮೆಲ್ಲರ ಮುಂದಿಟ್ಟರು. ಬಹುಶಃ ಇಲ್ಲಿ ನಾವೆಲ್ಲ ವಿಚಾರ ಮಾಡಾಕತ್ತಿದ್ದೇನು ಅಂತಂದ್ರ, ಬಹುಶಃ ನಮಗೆ ಬೇಕಾಗಿರೋದು ನೀರಾವರಿ. ಬಹುಶಃ ಇಷ್ಟೆಲ್ಲ ಈ ಒಂದೊಂದು ಕೆಲವು ರಾಜ್ಯಗಳನ್ನು ನೋಡ್ತೀವಿ ನಾವು. ಈಗ ಉದಾಹರಣೆಗೆ ಗುಜರಾತ್ ಅಂತ ತಗೊಂಡಾಗ ಅಲ್ಲಿ ಒಂದೇ ಒಂದು ಡ್ಯಾಮ್ ಇರೋದು, ಒಂದೇ ಒಂದು ಡ್ಯಾಮ್ ಆರ ಇಡೀ ರಾಜ್ಯಕ್ಕೆ ಒಂದೇ ಒಂದು ಡ್ಯಾಮ. ಇವತ್ತು ಎಲ್ಲಾ ಕಡೆನೂ ಕೂಡ ಸಮಗ್ರವಾಗಿ ನೀರಾವರಿ ಅದ ಆ ಭಾಗದೊಳಗೆ. ಆದ್ರ ಪಂಚ ನದಿಗಳ ಬೀಡು ಅಂತ ಹೇಳಿ ಐದು ನದಿಗಳು ನಮ್ಮ ಜಿಲ್ಲೆಯೊಳಗೆ ಹರಿದ್ರೂ ಕೂಡ ನೀರಿಗಾಗಿ ಹಾಹಾಕಾರ ಮಾಡ್ತಕ್ಕಂತಹ ಪರಿಸ್ಥಿತಿ ನಮ್ಮಿಂದ ದೂರ ಆಗಿಲ್ಲ ಅಂತಂದ್ರ ಬಹುಶಃ ನಮ್ಮ ಭಾಗದ ರೈತರ ದುರ್ದೈವ ಏನು ಅಂತ ಅನ್ನಿಸ್ತದೆ. ಅದಕ್ಕ ಈ ಕಾರಣಕ್ಕ ನಾವೆಲ್ಲರೂ ಕೂಡ ಹೊಣೆಗಾರರದೇವು. ಕಾರಣ ಏನು ಅಂತಂದ್ರ, ನಾವು ಚುನಾವಣೆ ಬಂದಾಗ ನಾವೆಲ್ಲ ರೈತರಿಗೆ, ಬಹುಶಃ ನಾನು ಹೇಳೋ ಮಾತು ಬಹಳ ನೇರ ಅನಿಸ್ಬೋದು ನಿಮ್ಗ, ಚುನಾವಣೆ ಬಂದಂತಹ ಸಮ ಸಂದರ್ಭದೊಳಗ ಹಣ ಹೆಂಡಕ್ಕ ಮಾರಿಕೊಳ್ಳಲಾರದೆ ನಮ್ಮ ಹಕ್ಕು ಏನದ ಅದನ್ನ ನಾವು ಎದೆ ಮೇಲೆ ಅಂಗಿ ಹಿಡಿದು ಕೇಳುವಂತ ಧೈರ್ಯನ ಹಕ್ಕು ನಮ್ಮೆಲ್ಲರಿಗದ. ಆದ್ರ ಅದನ್ನ ಅದರಿಂದ ನಾವು ವಂಚಿತರಾಗಕತ್ತೀವಿ. ಅದನ್ನ ನಾವು ನಿರ್ದಿಷ್ಟವಾಗಿ ಆ ಏನು ಹಣ ಮತ್ತು ಹೆಂಡಕ್ಕೆ ಮಾರು ಹೋಗದೆ ಅದನ್ನ ದೂರ ಮಾಡಿ ನಮ್ಮ ನಿಜವಾಗಿರ್ತಕ್ಕಂಥ ಹಕ್ಕು ಏನದ ಅದೆಲ್ಲವನ್ನು ಕೇಳುವಂತಹ ರೀತಿಯೊಳಗ ನಾವೆಲ್ಲರೂ ಕೂಡ ಸನ್ನದ್ಧರಾಗ್ಬೇಕಾಗ್ತದೆ. ಮತ್ತ ಇವತ್ತು ಚಡಚಣ ಭಾಗದ ರೈತರು ಮಾಡಾಕತ್ತಾರ, ನಾವ್ಯಾಕೆ ಹೋಗ್ಬ ನಾವ್ಯಾಕೆ ಹೋಗ್ಬೇಕು, ಅವ್ರು ಮಾಡ್ತಾರ ತಗೋ ಅಂತ ಹೇಳಿ ಈ ರೀತಿಯ ಭಾವನೆ ಕೂಡ ನಮ್ಮ ಯಾರಲ್ಲೂ ಬರೋದು ಬೇಡ. ನಾವೆಲ್ಲರ ರೈತರು ಕೂಡ ಒಂದಾಗ್ಬೇಕಾಗ್ಯದ. ಇವತ್ತ ಪಕ್ಕದ ಮನೆಯವ್ರಿಗೆ ಏನೋ ತೊಂದರೆ ಅದ ಅಂತಂದ್ರ ನಮಗೂ ಕೂಡ ತೊಂದರೆ ಅದ ಅಂತ ಅನ್ನುವಂಥ ರೀತಿಯೊಳಗೆ ನಾವೆಲ್ಲರ ಭಾವನೆ ಇರ್ಬೇಕು. ಆ ರೀತಿಯೊಳಗೆ ನಾವೆಲ್ಲರೂ ಕೂಡ ಒಂದಾಗಿರ್ಬೇಕು. ಜೊತೆಗೆ ಇವತ್ತು ರೇವಣ ಸಿದ್ದೇಶ್ವರ ಏತ ನೀರಾವರಿ ಬಹುಶಃ ನಮ್ಮ ಭಾಗಕ್ಕೆ ಒಂದು ಆಶಾಭಾವವನ್ನು ವ್ಯಕ್ತಪಡಿಸುವಂತ ಒಂದು ನೀರಾವರಿ ಯೋಜನಾ. ಸುಮಾರು ಹೆಚ್ಚು ಕಡಿಮೆ ಇಪ್ಪತ್ತೆಂಟು ಸಾವಿರ ಹೆಕ್ಟೇರ್ ಅಂದ್ರೆ ಹೇಳಿದ್ರಲ್ಲ, ಒಂದು ಲಕ್ಷ ಎಕರೆ ನೀರಾವರಿಗೆ ಒಳಪಡ್ತದ ಅನ್ನುವಂಥದ್ದು. ಬಹುಶಃ ಬಹಳಷ್ಟು ಜನರು ಅದರೆಲ್ಲ ಅದನ್ನ ಆದಷ್ಟು ಬೇಗ ಯಾವಾಗ ಆಗ್ತದ ಅಂತ ಹೇಳಿ ಎಲ್ಲರೂ ಕೂಡ ನಿರೀಕ್ಷೆ ಇಟ್ಟಿವಿ. ಆದ್ರ ನಮ್ಮ ಭಾಗದ ರೈತರ ರೈತರ ಮುಖಂಡರಾಗಿರ್ತಕ್ಕಂಥವ್ರು ಸಾಕಷ್ಟು ಹೋರಾಟಗಳನ್ನ ಮಾಡ್ತಾ ಬರ್ತಿದಾರ, ಎಲ್ಲ ರೈತರನ್ನ ಒಗ್ಗೂಡಿಸುವಂತಹ ಪ್ರಯತ್ನ ಮಾಡಕತ್ತಾರ. ಆದ್ರ ನಾವೇನ್ ಆಯ್ಕೆ ಮಾಡಿ ಕಳಿಸಿವಲ್ಲ ನಮ್ಮ ಪ್ರತಿನಿಧಿಗಳು, ಜನಪ್ರತಿನಿಧಿ ಅನ್ ಅನ್ಸ್ಕೊಂಡಂಥವ್ರು ಇವತ್ತು ಯಾಕೋ ಅವ್ರು ಇದ್ರ ಬಗ್ಗೆ ಆಸಕ್ತಿ ತೋರಿಸ್ತಾ ಇಲ್ಲ ಅಂತಂದ್ರ ಬಹುಶಃ ನಾವಿಷ್ಟೆಲ್ಲ ಕೂಗಾಟ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ ಅಂತಂದ್ರ ಅವ್ರ ನಿರಾಸಕ್ತಿನೇ ಇದಕ್ಕೆ ಕಾರಣ ಅನ್ನೋದನ್ನ ನಾವು ಯಾವಾಗಲೂ ಕೂಡ ಗಮನದೊಳಗೆ ಇಟ್ಕೊಳ್ಬೇಕಾಗ್ತದೆ. ಆ ಕಾರಣದಿಂದಾಗಿ ಇವತ್ತು ನಾವು ಕೇವಲ ಅಧಿಕಾರಿಗಳ ಮುಖಾಂತರ ಅನ್ ಮುಖಾಂತರ ಜೊತೆಯೊಳಗೂ ಕೂಡ ಹಿಂಗ ಸಮಾಧಾನವಾಗಿ ಕೂತು ನಾವು ಹೋರಾಟ ಮಾಡ್ತೀವಿ ಅಂದ್ರ ನಮ್ಮನ್ನ ಯಾರು ಕೂಡ ಕೇಳಲ್ಲ. ನೀವು ಇವತ್ತು ದಿವಸ ಒಂದ್ ದಿವಸ ಎರಡು ದಿವಸ ಅಲ್ಲ, ನೀವು ತಿಂಗಳಗಟ್ಲೆ ಕೂತ್ರು ನಿಮ್ಗೆ ಏನು ಅದ್ರ ತೊಂದರೆ ಏನು ಅನ್ನೋದು ಅವ್ರಿಗೆ ಅರಿವಿರಲ್ಲ. ಯಾಕಂದ್ರೆ ನಿಮ್ಮ ಸಂಸಾರ, ಹೆಂಡ್ರು, ಮಕ್ಕಳು ಎಲ್ಲ ಬಿಟ್ಟು ಇಲ್ಲಿ ಕುಂತೀರಿ ಅಂದ್ರೆ ಅದ್ರ ನೋವು ಏನು ಅನ್ನೋದು ನಿಮಗೆ ಗೊತ್ತಿರ್ತದ, ರೈತರಿಗೆ ಗೊತ್ತಿರ್ತದ. ಆದ್ರ ಆ ಆಫೀಸರ್ಗಳಿಗಾಗ್ಲಿ ರಾಜಕಾರಣಿಗಳಿಗಾಗ್ಲಿ ಗೊತ್ತಾಗಂಗಿಲ್ಲ. ಅದಕ್ಕೆ ಅದರ ಚುರುಕು ಮುಟ್ಟಬೇಕಾಗಿತ್ತು ಅಂತಂದ್ರ ಸ್ವಲ್ಪ ಆಡಳಿತ ಯಂತ್ರಕ್ಕ ತೊಂದರೆ ಬರುವಂತಹ ರೀತಿಯೊಳಗ, ಬಹುಶಃ ಇದು ಕಾನೂನು ಉಲ್ಲಂಘನೆ ಅಂತ ಅನ್ನೋದಕ್ಕಿಂತಲೂ ಕೂಡ ನಮ್ಮ ಹಕ್ಕನ್ನ ಕೇಳುವಂತಹ ರೀತಿ ಅದು ಉಗ್ರವಾಗಿ ನಾವು ಆ ದಾರಿ ತುಳಿದ್ವಿ ಅಂತಂದ್ರ ಬಹುಶಃ ನಮ್ಮ ಆಸೆಗಳು, ನಮ್ಮ ಭಾಗ ಏನ್ ನೀರಾವರಿ ವಿಚಾರ ಕೂತ್ಕೊಂಡಿವಿ, ಆ ನೀರಾವರಿ ಕಾರ್ಯಗಳು ಅದು ಸಮಗ್ರವಾಗಿ ಆಗ್ತಾವ ಅಂತಕ್ಕಂಥದ್ದನ್ನ ಇವತ್ತು ನಾವೆಲ್ಲರೂ ಕೂಡ ಗಮನದೊಳಗೆ ಇಟ್ಕೊಳ್ಬೇಕಾಗ್ತದ. ಆ ನಿಟ್ಟಿನೊಳಗ ಇವತ್ತು ನಮ್ಮ ಗುರುಗೌಡ್ರು ಆ ಬಗಲಿಯವರು ಯಾ ಎಲ್ಲಾ ಭಾಗದ ರೈತರು ಎಲ್ರಿಗೂ ಒಂದೇ ಸರಿ ತೊಂದರೆ ಆಗೋದು ಬೇಡ ಅಂತ ಹೇಳಿ ಒಂದಷ್ಟು ಇವತ್ತು ಈ ಊರವ್ರು ಬರ್ರಿ, ನಾಳೆ ಈ ಊರವ್ರು ಬರ್ರಿ ಅಂತೇಳಿ ಒಂದ್ ರೀತಿ ಪಾಳಿ ಪ್ರಕಾರವಾಗಿ ಇವತ್ತು ಎಲ್ಲ ರೈತರನ್ನ ಒಗ್ಗೂಡಿಸ್ತಕ್ಕಂಥ ಕೆಲಸ ಮಾಡಕತ್ತಾರ. ಅದರ ಜೊತೆಯೊಳಗ ಇವತ್ತು ಭಾರತೀಯ ಕಿಸಾನ್ ಸಂಘ ಅನ್ನುವಂಥ ಒಂದು ಸಂಘಟನೆ, ಈ ಸಂಘಟನೆ ಅಡಿಯೊಳಗ ಇವತ್ತ ಜಾತ್ಯತೀತವಾಗಿ ಪಕ್ಷಾತೀತವಾಗಿರ್ತಕ್ಕಂಥ ಸಂಘಟನೆ ಇದು. ಈ ಸಂಘಟನೆಯೊಳಗ ರೈತರ ಪರವಾಗಿರ್ತಕ್ಕಂಥದ್ದು, ರೈತರ ಚಿಂತನೆಯನ್ನ ಮಾಡ್ತಕ್ಕಂಥದ್ದು, ಅದಕ್ಕ ಯಾವುದೇ ರೀತಿಯ ರಾಜಕೀಯ ಪ್ರೇರಿತವಾಗಿರುವ ವಿಚಾರಗಳನ್ನ ಅದರೊಳಗೆ ಸೇರಿಸಲಾರ್ದಂಗ ಇದು ನಮ್ಮೆಲ್ಲರ ಅಭ್ಯುದಯಕ್ಕಾಗಿ, ನಮ್ಮೆಲ್ಲ ರೈತರ ಅನುಕೂಲಕ್ಕಾಗಿರ್ತಕ್ಕಂಥ ಸಂಘಟನೆ ಅದ. ಈ ಸಂಘಟನೆಯೊಳಗೆ ನಾವೆಲ್ಲರೂ ಕೂಡ ಜೊತೆಯಾಗಿ ಇರೋಣ ಅನ್ನುವಂಥ ದೃಢವಾದ ಸಂಕಲ್ಪವನ್ನ ಇವತ್ತು ಎಲ್ಲಾ ರೈತರು ಕೂಡ ಮಾಡಿಕೊಂಡು ಆ ಈ ಒಂದು ಹೋರಾಟಕ್ಕ ಇವತ್ತು ಕೇವಲ ನಾವು ನಾಲ್ಕು ಜನ ಸ್ವಾಮಿಗಳು ಬಂದೇವಂತ ನಿಮ್ಮ ವಿಚಾರ ಮಾಡಬೇಡ್ರಿ. ಯಾಕಂದ್ರ ನಾವು ಇದು ಏನನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ. ಇವತ್ತು ನಮ್ಮ ಬ ಬುಕ್ಕಣ್ಣಿ ನಮ್ಮ ಭೀಮು ಫೋನ್ ಮಾಡಿದಾಗ ಗೊತ್ತಾಯ್ತು. ಗೊತ್ತಾದ ತಕ್ಷಣ ಆಯ್ತು ಬರ್ತೀವಿ ಅಂತೇಳಿ ಸಡನ್ ಆಗಿ ನಾವೆಲ್ಲ ಸ್ವಾಮೀಜಿಯವ್ರು ಒಬ್ರಿಗೊಬ್ರು ಮಾತಾಡ್ಕೊಂಡು ಇಲ್ಲಿಗೆ ಬಂದೆವು. ಅದಕ್ಕೆ ಇದು ಪ್ರಸಂಗ ಬಿತ್ತು ಅಂತಂದ್ರ ಎಲ್ಲಾ ಜಿಲ್ಲೆಯ ಎಲ್ಲಾ ಸ್ವಾಮೀಜಿಯವ್ರನ್ನು ಕೂಡ ಇದ್ರೊಳಗೆ ನಾವು ಪ ಇದ್ರೊಳಗೆ ತೊಡಗಿಸುವಂತಹ ಕೆಲಸ ಮಾಡ್ತೇವೆ. ಜೊತೆಗೆ ಯಾಕಂದ್ರೆ ಬರ ರೈತರಂದ್ರೆ ನೀವು ಅಷ್ಟೇ ರೈತರಲ್ಲ, ನಮ್ಮ ಆಲ್ಮೇಲ್ ಪೂಜಾರಿ ಆಗ್ಲೇ ಹೇಳಿದ್ರ ನಿಮ್ಮ ಜೊತೆ ನಾವು ಕೂಡ ರೈತರೇ. ನೀವು ನೇಗಿಲ ಯೋಗಿಗಳಾದ್ರೆ ನಾವು ಕಾವಿ ಯೋಗಿಗಳು. ಆ ಯೋಗಿ ಅನ್ನುವಂಥ ಶಬ್ದ ಎಲ್ಲ ಒಂದೇ ಅದ. ಆ ಕಾರಣದಿಂದಾಗಿ ನಿಮ್ಮೊಳಗೆ ನಾವು ಕೂಡ ಒಬ್ರು. ನಿಮ್ಮ ರೈತರಿಗೆ ಏನಾದ್ರೂ ಕೂಡ ಎಲ್ಲಿಯಾದ್ರೂ ಕೂಡ ಚ್ಯುತಿ ಆಗ್ತಿತ್ತು ಅಂತಂದ್ರ ಅದರ ಜ ಅದಕ್ಕ ನಾವು ಕೂಡ ಹೆಗಲು ಕೊಟ್ಟು ಆ ಸಮಸ್ಯೆಯನ್ನ ಬಗೆಹರಿಸುವಂತಹ ನಿಟ್ಟಿನೊಳಗ ನಾವೆಲ್ಲರೂ ಕೂಡ ಇರ್ತೀವಿ ಅನ್ನುವಂತಹ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಎರಡು ಮಾತುಗಳು.
ಎಲ್ಲ ರೈತರಲ್ಲಿ ಕೂಡ ಅನಂತ ನಮನಗಳು. ಎಲ್ಲ ಪೂಜ್ಯರು ರೈತರು ಮಾತನಾಡಿದ ಹಾಗೆ ಎಲ್ಲದಕ್ಕೂ ಮೂಲ ರೈತ ಮತ್ತು ನೀರು. ಇವತ್ತ ಸಾಕಷ್ಟು ರೈತರಿಗೆ ಪ್ರೇರೇಪಣೆ ಕೊಡೋ ಸಲುವಾಗಿ ಇವತ್ತ ಹಾಲು ಒಕ್ಕೂಟದವರು ನೀವು ಹೈನುಗಾರಿಕೆ ಮಾಡ್ರಿ ಅಂತ ಬರ್ತಾರ, ಕೃಷಿಯವರು ಸಾವಯವ ಕೃಷಿ ಮಾಡ್ರಿ ಅಂತ ಬರ್ತಾರ, ಹೊಲದೊಳಗೆ ಹಸುಗಳು ಸಾಕ್ರಿ ಅಂತ ಬರ್ತಾರ. ಎಲ್ಲದಕ್ಕೂ ಮೂಲ ನೀರೇ ಬೇಕಲ್ಲ. ನೀರಿಲ್ಲ ಅಂದ್ರ ಹೈನುಗಾರಿಕೆ ಮಾಡಕ್ಕಾಗಲ್ಲ, ಕೃಷಿನೂ ಮಾಡಕ್ಕಾಗಲ್ಲ. ಮತ್ತ ಈಗ ಎಲ್ಲಾ ಕಡೆ ಬೇರೆ ಬೇರೆ ಪ್ರಾಂತಗಳನ್ನ ನೋಡ್ತೇವೆ, ಅಲ್ಲೆಲ್ಲ ವಿಶೇಷ ಯೋಜನೆಗಳನ್ನ ಅನುಷ್ಠಾನಗೊಳ್ಳಕತ್ತಾವ. ಬಹುಶಃ ನನಗೆ ವಿಚಿತ್ರ ಅನ್ಸೋದೇನು ಅಂದ್ರೆ, ಬೇರೆ ಬೇರೆ ಪ್ರಾಂತದಲ್ಲಿರುವಂಥವ್ರು ರೈತರೇ, ನಾವು ರೈತರೇ, ಬಟ್ ಅವ್ರ ಅವರಿಗೆ ಆಗಿರೋ ಕೆಲಸದ ಬಗ್ಗೆ ನಾವು ಸಮಸ್ಯೆಗಳು ಸಾವಿರ ಅದಾವು. ಆದ್ರೆ ನಮ್ ಮುಖ್ಯವಾಗಿ ಕೇಳ್ತಾ ಇರೋದು ನಾವು ಹೋರಾಟದ ಮೂಲಕವಾಗಿ ನೀರನ್ನು ಕೇಳ್ತಾ ಇದ್ದೇವು. ಯಾಕಂದ್ರ ಈ ಪ್ರತಿಯೊಂದಕ್ಕೂ ನಾವು ಪ್ರತಿಭಟನೆ ಮಾಡೋ ಕೂತ್ಕೊಳಕ ಬದುಕು ಮಾಡಕ್ ಆಗಂಗಿಲ್ಲ. ಹಂಗ ಇವತ್ತು ಯಾವುದೇ ಯೋಜನೆಗಳು ಬಂದಾವು ಅಂತಂದ್ರು ಕೂಡ ನಮ್ಮಲ್ಲಿ ಬಂದು ಮುಟ್ಟೋತನ ರಾಜ್ಯದಿಂದ ದೂರ ಅದೇವತ್ ಹಂಗಾಗತ್ತದ ಯಾರಿಗ್ ಗೊತ್ತ. ಅದಕ್ಕೆ ರಾಜ್ಯದ ರಾಜಧಾನಿ ನಮ್ಗೆ ಏನ್ ಬೆಂಗಳೂರು ದೂರ ಆಗ್ಯದ ಅಂತ ತಿಳ್ಕೊಂಡು ಅಲ್ಲಿ ಬರುವಂತ ಯೋಜನೆಗಳು ಸ್ವರಗಿ ಸೊಟ್ಟಾಗಿ ಬೆಂಡಾಗಿ ಸಣ್ಣಾಗಿ ಬರಕತ್ತಾವ ನಮಗೆ. ಅದಕ್ಕೆ ಬಹುಶಃ ನಾವ್ ಏನ್ ಸಮೀಪ ರಾಜಧಾನಿಗೆ ಸಮೀಪ ಆಗ್ಬೇಕು ಏನ ರಾಜಧಾನಿ ಸಮೀಪ ಮಾಡ್ಕೋಬೇಕು ನಮಗ್ ಮುಂದಿನ ದಿನಮಾನಕ್ಕ. ಯಾಕಂದ್ರ ಅನಿವಾರ್ಯ ಅದ. ಆ, ನಮ್ ನಮ್ಮಲ್ಲಿ ಇರುವಂತ ಜನಪ್ರತಿನಿಧಿಗಳು ಇವತ್ತು ನಮ್ಮಲ್ಲಿ ಯೋಜನೆಗಳಿಗೆ ಆ ಕೊಡ್ಬೇಕು. ಯಾಕಂದ್ರೆ ನೋಡ್ರಿ, ಇವತ್ತ ಆ, ನಾವೆಲ್ಲ ಬ್ಲೇಮ್ ಮಾಡ್ತೇವೆ, ಇವತ್ತು ಕಾಮಗಾರಿ ಸರಿಯಾಗಿ ಆಗ್ತಾ ಇಲ್ಲ ಅಂತೇಳಿ, ಇವತ್ತು ನಮಗ್ ಬಿಲ್ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಸರ್ಕಾರದ ವಿರುದ್ಧ ಅವರು ಕೂಡ ಪ್ರತಿಭಟನೆ ಮಾಡ್ತಾರ, ಯಾರು ಗುತ್ತಿಗೆದಾರರು, ಕಾಂಟ್ರಾಕ್ಟರ್ಗಳು. ಮತ್ತೆ ಈ ರೈತರು ಎಲ್ಲರೂ ಹೋರಾಟ ಮಾಡೋದಾದ್ರ ಮತ್ತೆ ಇನ್ನು ಮಾಡ್ತಾ ಮಾಡುವಂತ ಯೋಜನೆಗಳೇನು ಅನ್ನೋದು. ಅದಕ್ಕೆ ಸುಸೂತ್ರವಾಗಿ ಎಲ್ಲದಕ್ಕೂ ಮುಖ್ಯವಾಗಿರೋದು ನೀರು. ಇವತ್ತ ಹೇಳ್ತಾರಲ್ಲ, ಈ ಸಕಲೇಶ್ಪುರದಿಂದ ಚಿಕ್ಕಮಗಳೂರು ಹೋಗುವಂತ ರೈಲು ಸಹ್ಯಾದ್ರಿಗಳ ತಪ್ಪಲಿನಲ್ಲಿ ಹಾದು ಹೋಗ್ತದಂತ. ಅಂದ್ರ ಅಲ್ಲಿ ನೋಡಕ ಪ್ರಕೃತಿ ನಿನ್ ಕಾಣ ಸಿಗ್ತದಂತಾರ. ಹಂಗ ಈ ರೇವಣ ಸಿದ್ದೇಶ್ವರ ಏತ ನೀರಾವರಿ ಅನ್ನೋದು ಇದು ಪೂರಾ ನೀರಿಲ್ಲಾರ ಪ್ರದೇಶದಾಗ ಆಗುವಂತ ಮಾರ್ಗ ಅಂತ ನಾವು ಭಾವಿಸ್ಕೊಂಡೇವು. ಅಂದ್ರ ಸಂಪೂರ್ಣವಾಗಿ ಇದು ನೀರ್ ಇಲ್ದೇ ಇರುವಂತ ಪ್ರದೇಶಕ್ಕೆ ಹೋಗುವಂತ ಮಾರ್ಗದೊಳಗೆ ಇರೋದ್ರಿಂದ ಹೆಚ್ಚಿನ ಒತ್ತು ಇದಕ್ಕೆ ಕೊಟ್ಟು, ಈಗ ನಾವು ಹೆಂಗಾಗಿದೆ ಅಂತಂದ್ರೆ ನಮಗೂ ಕೂಡ ನಮ್ಮ ಆಲ್ಮೇಲ್ ಭಾಗದೊಳಗ ನಾರಾಯಣಪುರ ಜಲಾಶಯದಿಂದ ನಮಗ್ ನೀರ್ ಕೊಡ್ತಾರ ಅಂತಂದ್ರು ಕೂಡ ಹನ್ನೆರಡು ತಿಂಗಳು ನೀರ್ ಕೊಡುವಂತ ಯೋಜನೆ ಇಲ್ಲ ನಮಗಾದ್ರೂ ಕೂಡ. ಆದ್ರ ರೈತರಿಗೆ ಏನಾಗ್ಯದ, ಒಂದು ಇತ್ತು ಒಂದಿಲ್ಲ, ಈ ತರ ಕೊಟ್ಟಾರ ಅನ್ನೋಂತ ತೃಪ್ತಿ ಭಾವನೆ ಒಳಗ ಬದುಕ್ತಾ ಇದ್ದಾರೆ. ನಾವು ನೋಡ್ತೇವೆ ಮೈಸೂರು ಮಂಡ್ಯ ಭಾಗದೊಳಗ ಆ ಬಹುಶಃ ರೈತರು ಸಾಕಾಗಿ ಬಿಡ್ತಾರ. ನಮ್ಮಲ್ಲಿ ಇವತ್ ನೋಡ್ರಿ ನೀವು ಗ್ರಾಮೀಣ ಪ್ರದೇಶದೊಳಗ ಪೊಲೀಸ್ ಸ್ಟೇಷನ್ ಮೆಟ್ಟಲುಗಳು ಏರಿಲ್ಲ. ಆ, ನೀರಿನ ಸಲುವಾಗಿ ಹೋರಾಟ ಹೊಡೆದಾಟ ಇನ್ನೂ ನಮ್ಮಲ್ಲಿ ಇದಾವೆ. ಯಾಕಂದ್ರ ಈಗ ಅಲ್ಲಿ ಯಾಕಂದ್ರ ಅಲ್ಲಿ ಕೊರತೆ ಆಗತ್ತ ನೀರ. ಮತ್ತೆ ಈ ಕೊಡುವಂತ ರೈತರಿಗೆ ತಾನಾಗಿ ಹೋಗುವಂತ ನೀರ್ನು ಕಡಿಮೆ ಅವಧಿಯೊಳಗೆ ಕೊಡ್ತಾರ, ಏತ ನೀರಾವರಿಗೂ ನೀರ್ ಕಡಿಮೆ ಅವಧಿ ಕೊಡ್ತಾರ. ಮತ್ತೆ ನೀರೆಲ್ಲಿ ಹೋಗ್ತದ? ಮತ್ತ ಇಡೀ ರಾಜ್ಯದೊಳಗ ಮೊದಲು ತುಂಬುವಂತ ಅಣೆಕಟ್ಟು ಅಂದ್ರೆ ಆಲಮಟ್ಟಿ ಮತ್ತು ನಾರಾಯಣಪುರ ಅಂತ ಹೇಳ್ತಾರ. ಮತ್ತ ಅಂದ್ರೆ ನೀರ್ ಎಲ್ಲಿ ಹೋಗ್ತದ ನಮ್ ನೀರು ಅನ್ನೋದು ನಮಗ್ ಬೇಕಲ್ಲ. ಅದಕ್ಕ ಇವತ್ತ ಇರುವಂತದ್ದನ್ನೇ ನಮಗ್ ಕೊಡ್ರಿ ಅನ್ನೋದು ಕೇಳೋ ಸಲುವಾಗಿ ಇದು ಅನಿವಾರ್ಯದ. ಅದಕ್ಕೆ ಇದು ಸಂಬಂಧಪಟ್ಟಂತವ್ರು ಇದಕ್ಕ ಯೋ- ಒಂದು ಯೋಜನೆಯನ್ನು ಕೊಟ್ಟು ಮುಂದಿನ ದಿನಮಾನದೊಳಗೆ ಅವೆಲ್ಲ ಕಾಮಗಾರಿ ಪರಿಪೂರ್ಣಗೊಳಿಸೋದಲ್ದೇನೆ ಈ ಬೇಸಿಗೆಗೆ ಅನುಕೂಲ ಆಗುವಂಗ ಕೆರೆ ತುಂಬು ಯೋಜನೆಗಳನ್ನ ಶೀಘ್ರದಲ್ಲಿ ಮಾಡಬೇಕು. ಇಲ್ಲ ಅಂತಂದ್ರೆ ನಾವು ಹೇಳ್ದಂಗ ಎಲ್ಲ ರೈತರು ಇದ್ದಾರೆ, ಜೊತೆಗೆ ಎಲ್ಲ ಮಠಾಧೀಶರು ಇದ್ದೇವೆ. ಮುಂದಿನ ದಿನಮಾನದೊಳಗ ಇದೇ ಹೋರಾಟ ದೊಡ್ಡ ಪ್ರಮಾಣದೊಳಗ ನೀವೆಲ್ಲ ಎದುರಿಸ್ಬೇಕಾಗ್ತದೆ ಅನ್ನುವಂಥ ಮಾತನ್ನ ಹೇಳ್ಬೇಕಾಗ್ತದೆ. ಅದಕ್ಕೆ ರೈತರಿಗೆ ಅನ್ಯಾಯ ಆಗೋದನ್ನ ಯಾರೂ ಸಹಿಸಕ್ ಆಗಂಗಿಲ್ಲ. ಅದಕ್ಕ ಇವತ್ತು ರೈತರು ಕೂತಾರ ಅಂದ್ರೆ ಅದು ನಮ್ ನಮ್ ರೈತರು ಅಂದ್ರೆ ನಾವು ರೈತರು. ಅದಕ್ಕ ತಿಳ್ಕೊಂಡು ನಾವೆಲ್ಲ ಬಗ್ಲಿಯವ್ರು ಹೇಳ್ದಾಗೆ ಆ, ನಾವೆಲ್ಲ ಜಳಕಿ ಒಳಗೂ ಕೂಡ ಆ ಯೋಜನೆಗೆ ಸಂದರ್ಭ ಸಂದರ್ಭದೊಳಗಿದ್ದೇವೆ. ಅದಕ್ಕ ಆ ನೀರಾವರಿ ಅನ್ನೋದು ಬಹಳ ಮುಖ್ಯದ. ಅದಕ್ಕೆ ನಮ್ ಆ ಭಾಗಕ್ಕಂತೂ ಬಹಳ ಅವಶ್ಯಕತೆ ಇರುವಂತದ್ದು. ನಾವೆಲ್ಲ ಹೋದಾಗ ನಾವು ನಮ್ ಜೀವ ಮರಗ್ತದಲ್ಲಿ ನೋಡಿದಾಗ. ಒಂದು ಮನುಷ್ಯ ಹೆಂಗಾರ ಬದುಕ್ತಾನ, ಇವತ್ತು ಪ್ರಾಣಿಗಳು ಬದುಕೋದು ಕಷ್ಟ ಅದ. ಹಸುಗಳನ್ನ ಸಾಕ್ಯಾರ ಎಷ್ಟೋ ಜನ ಆ ಭಾಗದೊಳಗ. ಇವತ್ ನೋಡ್ತೀರಿ ನಾವು ಅದ್ದೂರಿಯಾಗಿ ಜಾತ್ರೆಗಳಾಗ್ತಾವ ಅಂತ ತಿಳ್ಕೊಂಡ್ ಹೊರ್ತಿ ಜಾತ್ರೆ ಒಳಗ ದನಗಳ ಮಾರಾಟ ಹೆಚ್ಚಿಗೆ ನಡೀತದೆ. ಯಾಕೆ ನಡೀತದ ಅಂದ್ರೆ ಬ್ಯಾಸಿಗೆ ಬಂತು ಅಂದ್ರೆ ಹೆದರಿ ನೀರ್ ಎಲ್ಲಿದ್ ಕುಡ್ಸನ್ನ ತಿಳ್ಕೊಂಡು ದನಗಳು ಮಾರುವಂತ ಪರಿಸ್ಥಿತಿ ನಮ್ ರೈತರಿಗೆ ಎದುರಾಗ್ಯದ. ಅದಕ್ಕೆ ದಯವಿಟ್ಟು ನೀರಿನ ಅನುಕೂಲತೆಗಳನ್ನ ನೀವು ಮಾಡಿಕೊಡ್ಬೇಕು ಅನ್ನುವಂತ.
ರೈತರು ಹೋರಾಟಕ್ಕೆ ಇಳಿತಾರ. ಯಾವುದೇ ಇರಲಿ, ನೀರಾವರಿ ಇರಲಿ, ಬೇರೆ ಸಮಸ್ಯೆನೇ ಇರಲಿ, ಸ್ವಾಮೀಜಿಗಳು ನಮ್ಮ ಆಶ್ ಅವರ ಆಶೀರ್ವಾದ ನಮ್ಮೆಲ್ಲ ರೈತರ ಮೇಲೆ ಇದ್ದೇ ಇರುತ್ತೆ.
ಸರ್ ಹೇಳಿ. ಜಿಲ್ಲಾಧ್ಯಕ್ಷನ ಹೆಸರೇನು ಐತೇನಾದ್ರ?
ಹಾಂ, ಯಾರೋ ಆಯ್ತು ನೋಡ್ರಿ, ಆಯ್ತು ನೋಡ್ರಿ.
ಯಾಕಂದ್ರೆ ನಾವು ಭಾರತ ದೇಶದಲ್ಲಿಯೇ ಒಂದು ದೊಡ್ಡ ಪ್ರಮಾಣದ ಹೋರಾಟವನ್ನು ಮಾಡಿದ್ವಿ. ಅವತ್ತು ಸುಮಾರು ಅರವತ್ತು ಎಪ್ಪತ್ತು ಸ್ವಾಮೀಜಿಗಳು ನಮಗೆ ಭಾರತೀಯ ಕಿಸಾನ್ ಸಂಘಕ್ಕೆ ಸಪೋರ್ಟ್ ಮಾಡಿದ್ರು. ಮತ್ತೆ ಅದು ಸಕ್ಸಸ್ ಆಯಿತು. ಭಾರತ ದೇಶದಲ್ಲೇ ಅದು ಬಿಜಾಪುರದಲ್ಲಿ ಪ್ರಥಮ, ಆಮೇಲೆ ಗುಲ್ಬರ್ಗ ಮಾಡಿದೀವಿ, ಆಮೇಲೆ ಬೆಂಗಳೂರು ಮಾಡಿದೀವಿ. ಬೆಂಗಳೂರಲ್ಲಿನೂ ಸ್ವಾಮೀಜಿಗಳು ಐದಾರು ಜನ ಸರ್ಕಾರ ವಿರೋಧ ಮಾಡಿದ್ರು, ಬರಬಾರ್ದು ಅಂತೇಳಿ ಅವ್ರಿಗೆ ತಡೆ ವಾರ್ನಿಂಗ್ ಮಾಡಿದ್ರು, ರಾತ್ರಿ ಫೋನ್ ಹಚ್ಚಿದ್ರು, ಎಲ್ಲ ಮಾಡಿದ್ರು. ಆದರೂ ಮಾಡಿದ್ರು. ಮತ್ತು ಒಬ್ಬರು ಸ್ವಾಮೀಜಿಗಳು ಇವತ್ತು ಹೆಂಗೆ ಹೇಳಿದ್ರಲ್ಲ, ನಿಷ್ಠುರವಾಗಿ ಹೇಳಿದ್ರು ಅವರು, ನೀವು ಹೋರಾಟ ಉಗ್ರ ಹೋರಾಟ ಮಾಡಲೇಬೇಕಂತೇಳಿ. ಹಂಗೆ ಅದೇ ರೀತಿ ಅಲ್ಲಿ ಬೆಂಗಳೂರಲ್ಲಿ ಏಳೆಂಟು ಜನ ಸ್ವಾಮೀಜಿಗಳಿದ್ರು, ಅವ್ರಿಗೇನು ಬೇಕಾಗಿರ್ಲಿಲ್ಲ. ಹೋದ್ವಿ, ಪ್ರಧಾನಮಂತ್ರಿಗಳ ತನ ಐದಾರು ಮಂದಿ ಮಿನಿಸ್ಟರ್ ತನ ಹೋದ್ವಿ. ಒಂದು ಎಂಟೆಂಟು ದಿನ ಇದ್ದೀವಿ ಅಲ್ಲೇ. ಒಣ ದ್ರಾಕ್ಷಿಗೆ ಎಮ್ ಎಸ್ ಪಿ ಮಾಡ್ಬೇಕಂತ ಹೇಳಿ ಕಿಶಿಂದ. ನಾವೇನು ಅವ್ರಿಗೇನು ಗುರುಗಳಿಗೆ ರೊಕ್ಕ ಕೊಟ್ಟಿಲ್ಲ, ನಮಗೆ ಎಬ್ಬಿಸ್ಕೊಂಡು ಬಂದ್ರು ಅವ್ರು, ಏ ಬರ್ರಿ ನೀವು ಅಲ್ಲಿ ಕುಂದ್ರಬೇಡ್ರಿ, ನಾವೆಲ್ಲ ಮಾಡೀವಿ ಅಂತೇಳಿ. ಅಂದ್ರೆ ಸ್ವಾಮೀಜಿಗಳು ಹೆಂಗೆ ನಮ್ಮ ಬೆನ್ನ ಇರ್ತೀವಿ ಅಂತೇಳಿ ಬರೇ ಭಾಷಣ ಮಾಡಂಗಿಲ್ಲ, ಅದು ಸ್ವತಃ ದುಡ್ಡು ಖರ್ಚು ಮಾಡಿಕೊಂಡು ದಿಲ್ಲಿಗೆ ಬಂದು ನಮ್ಮ ದ್ರಾಕ್ಷಿ ಬೆಳೆಗಾರ ಸಲಾಗೆ ಅವರು ನಿಂತಾರಂತೇಳಿ ಹೇಳಕ ಅದ್ರ ಸಲುವಾಗಿ ಮಾತಾಡಕ್ಕೆ ಎದ್ದೆ. ಮತ್ತೆ ಅದಕ್ಕೂ ಅದೊಂದು ವಿಷಯ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ನಾವು ನಮ್ಮ ಬೆನ್ನಿಗೆ ಅವರು ಇರ್ತೀವಿ ಅಂತೇಳಿ ಈಗಾಗಲೇ ಹೇಳಿದ್ದಾರೆ. ಸಾಕಷ್ಟು ನೀರಾವರಿ ಹೋರಾಟಗಳು ಇರ್ಬೋದು, ಬೇರೆ ಎಲ್ಲ ಹೋರಾಟಗಳು ಇರ್ಬೋದು, ಅದನ್ನ ನಮ್ಮೆಲ್ಲ ನಮ್ಮೆಲ್ಲರ ಬೆಂಬಲಕ್ಕೆ ಇರಲಿ ಅಂತೇಳಿ ಎಲ್ಲ ಪೂಜ್ಯರಲ್ಲಿ ಕೇಳ್ಕೊಂಡು ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಎರಡು ಚಪಾತಿ ಜೋಡಿ ನಾಲ್ಕು ನಿನ್ನೆ ಅಡ್ಡ ಇಡು ಮುರಿಬೇಡಕ್ಕ.
ತೋರಿ.
ಮುರಿಬಾರ್ದು.
ಚಲೋ ಚಲೋ.
Audio Jungle.